Hello friends, welcome to Rishu's Kitchen. ಈಗ ನೋಡ್ತಾ ಇದ್ದೀರಲ್ಲ, ಅದು ಎಷ್ಟು ಚೆನ್ನಾಗಿ ಅದು ಇಡ್ಲಿ ಶೇಕ್ ಆಗ್ತಾಯಿದೆ ಅಂತೇಳಿ, ಸ್ಪಾಂಜಿ ಥರ. ಇದು ಎಷ್ಟು ವೈಟಾಗಿ ಕಾಣಿಸ್ತದೆ. ಇದು ಹೇಗೆ ಬರೋದು ಅಂತ ನಾನು ನಾನು ಸ್ಟೆಪ್ ಸ್ಟೆಪ್ಪಾಗಿ ನಾನು ನಿಮಗೆ ತೋರಿಸ್ತೀನಿ. ಅದೇ ನಾನೀಗ ಮಾಡಿರೋದು ಮಲ್ಲಿಗೆ ಇಡ್ಲಿ. ಮಲ್ಲಿಗೆ ಇಡ್ಲಿ ಇಷ್ಟು ಸಾಫ್ಟ್ ಬರೋಕ್ಕೆ ಹೇಗೆ ಮೆಥಡ್ ಅಂತೇಳಿ ನಾನು ತೋರಿಸ್ತಾ ಇರೋದು. ಈಗ ನಾನು ಒಂದು ಗ್ಲಾಸು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದು ಸೇಮ್ ಗ್ಲಾಸಲ್ಲಿ ನಾಲ್ಕು ಗ್ಲಾಸು ದೋಸೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ ಹಾಕ್ಕೊಳ್ಬೇಕು. ಸಬ್ಬಕ್ಕಿ ಹಾಕ್ಕೊಳ್ಳೋದ್ರಿಂದ ಅದು ವೈಟ್ ಇಡ್ಲಿ ಫುಲ್ ವೈಟ್ ಕಾಣೋಕ್ಕೆ ಸಬ್ಬಕ್ಕಿ ಮತ್ತು ಸಾಫ್ಟ್ನೆಸ್ ತುಂಬ ಮಲ್ಲಿಗೆ ಥರ, ಮಲ್ಲಿಗೆ ಇಡ್ಲಿ ಥರ ಬರೋಕ್ಕೆ ಸಬ್ಬು ಸಾಬುದಾನನೇ ಹಾಕ್ಕೊಳ್ಬೇಕು. ಮತ್ತು ಎರಡು ಸ್ಪೂನಷ್ಟು ದಪ್ಪ ಅವಲಕ್ಕಿ. ಇದು ಅಕ್ಕಿ, ಸಬ್ಬಕ್ಕಿ ಮತ್ತು ದಪ್ಪ ಅವಲಕ್ಕಿ ಮೂರೂ ಒಟ್ಟಿಗೆ ನಾನು ನೆನೆಸ್ಬಿಟ್ಟು ಅದನ್ನು ಎರಡು ಸತಿ ನೀಟಾಗಿ ವಾಶ್ ಮಾಡಿ ನಾನು ನೆನೆಯೋಕೆ ಇಟ್ಟಿದ್ದೀನಿ. ಆರು ಅವರು ನೆನಿಬೇಕು. ಅಂದರೆ ನಾನಿದು ಬೆಳಗ್ಗೆ ನೆನೆಸಿಟ್ಟಿರೋದು, ರಾತ್ರಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಸರಿಯಾಗತ್ತೆ. ಈಗ ನಾನು ಇದು ಉದ್ದಿನಬೇಳೆ ಫಸ್ಟ್ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಉದ್ದಿನಬೇಳೆ ಗ್ರೈಂಡ್ ಮಾಡ್ಕೊಬೇಕು. ಉದ್ದಿನ ಬೇಳೆ ನೀರನ್ನ ನೀವು ಚೆಲ್ಲಬೇಡಿ, ಅದೇ ನೀರು ಯೂಸ್ ಮಾಡಿಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನೋಡಿ, ಇಷ್ಟು ಸಾಫ್ಟಾಗಿರಬೇಕು ಉದ್ದಿನಬೇಳೆ. ಇದು ನಾವು ಉದ್ದಿನಬೇಳೆ ಪೇಸ್ಟ್ ಮಾಡ್ಕೊಂಡಿದ್ದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಕ್ಕಿನ ಏನು ಸ್ವಲ್ಪ ಜಾಸ್ತಿ ನೆನೆಸಿಟ್ಟಿದ್ದೆ, ಹಾಗಾಗಿ ಅದು ಎರಡು ಪ್ರಪೋರ್ಷನಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಸಾಬುದಾನ ಎಲ್ಲ ಒಟ್ಟಿಗೆ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸೆಕೆಂಡ್ ಪ್ರಪೋರ್ಷನಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ಬೇಕಂದ್ರೆ ಸೆಕೆಂಡ್ ಟೈಮು ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಗ್ರೈಂಡ್ ಆದಮೇಲೆ ನಾವು ಎಲ್ಲ ಒಟ್ಟಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದರಿಂದ ಹತ್ತು ನಿಮಿಷ ನೀವು ಮಿಕ್ಸ್ ಮಾಡಿದಷ್ಟು ಉದ್ ಅದು ಏನು ಇಡ್ಲಿ ಬ್ಯಾಟರು ಅದು ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ. ಅಂದರೆ ನಾವು ಎಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತೀವಲ್ಲ, ಅದ್ರ ಮೇಲೆ ಅದು ಸಾಫ್ಟು ಮತ್ತು ಫರ್ಮೆಂಟೇಷನ್ ಆಗೋಕ್ಕೆ ಅದ್ರ ಮೇಲೆ ನಿಂತಿರೋದು. ಅದು ಎಲ್ಲಿ ತನಕ ಮಾಡಬೇಕಂದ್ರೆ ಮೇಲೆ ನೋಡಿ, ಇದು ನೊರೆ ನೊರೆ ಥರ ಬರುತ್ತೆ ನೋಡಿ, ಡಾಟ್ ಡಾಟು, ಅಲ್ಲಿ ತನಕ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಸೆವೆನ್ ಟು ಏಯ್ಟ್ ಅವರ್ಸ್ ಅದನ್ನು ನೆನೆಯಕ್ಕೆ, ಅಂದರೆ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು. ರಾತ್ರಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿ ಅದು ಫರ್ಮೆಂಟೇಷನ್ ಆಗಿದೆ ನೋಡಿ ಫ್ರೆಂಡ್ಸ್. ನಾವು ಏನು ಗ್ರೈಂಡ್ ಮಾಡಿರ್ತೀವಲ್ಲ ಅದಕ್ಕಿಂತ ಡಬಲ್ ಆಗಿ ಅದು ಇನ್ಕ್ರೀಸ್ ಆಗಿರುತ್ತೆ ಬ್ಯಾಟರು. ಈಗ ನೋಡಿ, ನಾನು ಅದನ್ನು ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸ್ವಲ್ಪನೇ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಇಡ್ಲಿ ಸ್ಪಾಂಜಿಯಾಗಿ ದಪ್ಪ ಆಗುತ್ತಲ್ಲ, ಅದಕ್ಕೆ ತುಂಬ ತುಂಬ ಹಾಕಿದ್ರೆ ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ ಪಾತ್ರೆಗೆ. ಅದಕ್ಕೆ ಒಂದು ತ್ರೀ ಫೋರ್ತ್ ಅಷ್ಟು ನೀವು ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ಳಿ. ಈಗ ಅದನ್ನು ಒಂದು ಫಿಫ್ಟಿ ಮಿನಿಟ್ಸ್ ಸ್ಟೀಮ್ ಆಗಕ್ಕೆ ಬಿಡಬೇಕು. ಸ್ಟೀಮ್ ಆದಮೇಲೆ ನೋಡಿ, ಒಂದು ಸ್ಪೂನ್ ಇಲ್ಲ ಒಂದು ಚಾಕುವಿಂದ ಅದು ಚುಚ್ಚಿದ್ರೆ ಅದು ಅಂಟಲ್ಲ. ನಾನು ನಿಮ್ಗೆ ಅದು ತೋರ್ಸೋಕ್ಕಂತ ನಾನು ಆ ಥರ ಮಾಡಿದ್ದು. ಈಗ ಇಡ್ಲಿ ರೆಡಿ ಇದೆ. ಇಡ್ಲಿಗೆ ರುಚಿಯಾದಂಥ ಸಾಂಬಾರು ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸು ತೊಗರಿಬೇಳೆಗೆ ಅರ್ಧ ಗ್ಲಾಸಷ್ಟು ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ಹಾಕೋದ್ರಿಂದ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಅದು ಏನು ಶೈನಿಂಗ್ ಟೆಕ್ಸ್ಚರು, ಹೋಟೆಲಲ್ಲಿ ಒಂಥರ ಶೈನಿಂಗ್ ಟೆಕ್ಸ್ಚರು, ಟೇಸ್ಟು ತುಂಬ ಚೆನ್ನಾಗಿರುತ್ತಲ್ಲ, ಆ ಥರ ಬರೋಕ್ಕೆ ಹೆಸರು ಬೇಳೆ ಹಾಕೋದು. ಒಂದು ಗ್ಲಾಸ್ ಹೆಸರು ಬೇಳೆಗೆ ಅರ್ಧ ಗ್ಲಾಸ್, ಒಂದು ಗ್ಲಾಸು ತೊಗರಿಬೇಳೆಗೆ ಅರ್ಧ ಗ್ಲಾಸು ಹೆಸರು ಬೇಳೆ. ಅದನ್ನು ನಾನು ಚೆನ್ನಾಗಿ ವಿಶಿಲಾಗಕ್ಕೆ ಬಿಟ್ಟಿದ್ದೀನಿ, ಮೂರು ವಿಶಿಲು. ಈಗ ನಾನು ಅದು ಮಸಾಲೆಗೆ ಬೇಕಾಗಿರೋದು ಒಂದು ಸ್ವಲ್ಪ ಎಣ್ಣೆ, ಮತ್ತು ಒಂದು ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಅರ್ಧ ಸ್ಪೂನು ಜೀರಿಗೆ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಕಾಳನ್ನು ನಾನು ಹಾಕ್ಕೊಂಡಿದ್ದೀನಿ. ಎರಡು ಟೈಪು ನಾನು ಡ್ರಾ ಒಣಮೆಣಸನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಪಾಪಾಯ್ ಸೀಡ್ ಅಂದರೆ ಗಸಗಸೆ, ಮತ್ತು ಈಗ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಒಂದು ಟೊಮೆಟೊ, ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಇದು ಈಗ ಚೆನ್ನಾಗಿ ಅದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು, ಆಗಲೇ ಅದು ಮಸಾಲ ಟೇಸ್ಟಿಯಾಗಿ ಬರೋದು. ಈಗ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಇಂಗನ್ನ ಹಾಕ್ಕೊಳ್ಬೇಕು. ಈ ಸಾಂಬಾರು ಮಾಡಬೇಕಂದ್ರೆ ಈರುಳ್ಳಿ ಸಾಂಬಾರು ಸಿಕ್ಕಿದ್ರೆ ನೀವು ಅದನ್ನು ಯೂಸ್ ಮಾಡಿ ಫ್ರೆಂಡ್ಸ್. ನನಗೆ ಈರುಳ್ಳಿ ಸಾಂಬಾರು ಸಿಗಲಿಲ್ಲ, ಹಾಗಾಗಿ ನಾನು ನಾರ್ಮಲ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ಅದು ಈರುಳ್ಳಿ ಈ ಕೆಂಪಾಗೋ ತನಕ ಫ್ರೈ ಮಾಡ್ಕೊಂಡಾಮೇಲೆ ನಾವು ತೊಗರಿಬೇಳೆ ಮತ್ತು ಹೆಸರುಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆಗ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಸ್ಮ್ಯಾಶ್ ಮಾಡಿ ನಾನು ದ ಬೇಳೆನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಏನು ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ಉಪ್ಪು ಮತ್ತು ಹುಣಸೆ ರಸನ ಹಾಕ್ಕೊಳ್ಬೇಕು. ಈಗ ಇದಿಷ್ಟನ್ನು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಕುದಿ ಬಂದ ನೀವು ಇದು ಇದಕ್ಕೆ ಬೇಕಾದ್ರೆ ನೀವು ತರಕಾರಿ ಆ್ಯಡ್ ಮಾಡೋರು ತರಕಾರಿ ಹಾಕ್ಕೊಳ್ಬೋದು. ಇಲ್ಲಾಂದರೆ ಇಡ್ಲಿಲಿ ಅಂದರೆ ಹೋಟೆಲಲ್ಲೆಲ್ಲ ಇಡ್ಲಿ ಸಾಂಬಾರು ಪ್ಲೈನಾಗಿರುತ್ತಲ್ಲ, ಆ ಥರ ಬೇಕಂದರೆ ಇದು ಇಷ್ಟು ಮಾಡಿದರೆ ಇದು ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೋಟೆಲ್ಗೆ ಹೋಗಿ ತಿನ್ನಬೇಕು ಅಂತಲೇ ಏನಿಲ್ಲ, ಅದೇ ರುಚಿ ನೀವು ಮನೇಲೂ ಮಾಡ್ಬೋದು ಈಸಿಯಾಗಿ, ಮತ್ತು ಎಲ್ರಿಗೂ ಇಷ್ಟ ಆಗುತ್ತೆ. ಯಾರ್ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ friends. Thank you for watching.